ಎರಡು ಕರ್ಣಗಳ ಛೇದನ ಬಿಂದುವಿನಲ್ಲಿ ಉಂಟಾದ ಕೋನವನ್ನು ಕೊಟ್ಟಾಗ ಸಮಾಂತರ ಚತುರ್ಭುಜದ ರಚನೆ. ಪ್ರಶ್ನೆ ಈ ರೀತಿ ಇದೆ. ಎರಡು ಕರ್ಣಗಳ ಅಳತೆಗಳನ್ನು ಕೊಟ್ಟಿದ್ದಾರೆ. ಒಂದು ಕರ್ಣ PR 12 centimetre ಇದೆ, ಇನ್ನೊಂದು ಕರ್ಣ QS 10 centimetre ಇದೆ. ಇವುಗಳ ನಡುವಿನ ಕೋನ 30 ಡಿಗ್ರಿ ಇದೆ. ಈ ಅಳತೆಗನುಸಾರವಾಗಿ ನಾವು PQRS ಸಮಾಂತರ ಚತುರ್ಭುಜವನ್ನ ರಚಿಸಬೇಕು. ಮೊದಲು ನಾವು ಒಂದು ಕರಡು ಚಿತ್ರವನ್ನ ರಚಿಸ್ಕೊಳ್ಳೋಣ. ರಚಿಸ್ತಾ ಇದ್ದೇವೆ. ಸಮಾಂತರ ಚತುರ್ಭುಜ ರಚನೆಯಾಗಿದೆ. ಇದು ಕರಡು ಚಿತ್ರ ಅಷ್ಟೇ. ಅಳತೆ PQRS. ಇಲ್ಲಿ ಕರ್ಣಗಳನ್ನ ರಚಿಸೋಣ. PR ರಚಿಸ್ತಾ ಇದ್ದೇನೆ ಕರ್ಣವನ್ನ. PR ಇದರ ಅಳತೆ 12 ಸೆಂಟಿಮೀಟರ್ ಇದೆ, 12 ಸೆಂಟಿಮೀಟರ್. ಮತ್ತು QS ಕರ್ಣವನ್ನು ರಚಿಸೋಣ. ಇದರ ಅಳತೆ 10 ಸೆಂಟಿಮೀಟರ್ ಇದೆ, 10 ಸೆಂಟಿಮೀಟರ್. ಇಲ್ಲಿ ನಾವು ಒಂದು ವಿಷಯವನ್ನ ಗಮನಿಸಬೇಕು. ಈ ಎರಡು ಕರ್ಣಗಳ ನಡುವಿನ ಕೋನ 30 ಡಿಗ್ರಿ ಇದೆ. ಇಲ್ಲಿ ಎಷ್ಟು ಡಿಗ್ರಿ ಉಂಟಾಯ್ತಾ ಇದೆ? 30 ಡಿಗ್ರಿ ಕೋನ ಉಂಟಾಗ್ತಾ ಇದೆ. ಈಗ ನಾವು ಹೇಗೆ ರಚನೆ ಮಾಡೋದು? ನಮಗೆ ಒಂದು ವಿಷಯ ನೆನಪಿರಬೇಕು. ಈ ಎರಡು ಕರ್ಣಗಳು ಒಂದನ್ನೊಂದು ಛೇದಿಸ್ತಾ ಇದ್ದಾವೆ ಈ ಬಿಂದುವಿನಲ್ಲಿ. ಈ ಬಿಂದುವಿಗೆ ಒಂದು ಹೆಸರನ್ನ ಕೊಡೋಣ. ಮೊದಲು M ಅಂತ ಹೆಸರನ್ನ ಕೊಟ್ಟಿದ್ದೀನಿ. ಈ M ಬಿಂದು ಏನಾಗಿದೆ ಅಂದ್ರೆ ಈ ಕರ್ಣಗಳನ್ನ ಸಮದ್ವಿಭಾಗ ಮಾಡ್ತಾ ಇದೆ. ಅಂದ್ರೆ QS ಕರ್ಣವನ್ನ PR Karna ಎರಡು ಭಾಗ ಮಾಡ್ತಾ ಇದೆ, ಸಮಭಾಗ ಮಾಡ್ತಾ ಇದೆ ಇಲ್ಲಿ. ಅದೇ ರೀತಿ PR ಕರ್ಣವನ್ನ SQ ಅಥವಾ QS Karna ಸಮದ್ವಿಭಾಗ ಮಾಡ್ತಾ ಇದೆ. ಅಂದರೆ M ಇಂದ S ಗಿರುವಂತ ದೂರ ಮತ್ತು M ಇಂದ Q ಗಿರುವಂತ ದೂರ ಒಂದೇ ಆಗಿರುತ್ತೆ. ಅರ್ಧ 10 ಸೆಂಟಿಮೀಟರ್ ಇದ್ರೆ ಅದರ ಅರ್ಧ ಭಾಗ 5 ಸೆಂಟಿಮೀಟರ್ ಆಗಿರುತ್ತೆ. ಇಲ್ಲೇ ತರ PM ಮತ್ತು MR ಪರಸ್ಪರ ಸಮ ಆಗಿರುತ್ತೆ. ಹಾಗಾಗಿ PM ಅಂದ್ರೆ ಅರ್ಧ ಭಾಗ ಮಾಡಿದೆ ಅಂತ ಹೇಳಿದ್ರೆ PM ನ ಅಳತೆ 12 ಸೆಂಟಿಮೀಟರ್ ಅರ್ಧ ಎಷ್ಟು ಅಂದ್ರೆ 6 ಸೆಂಟಿಮೀಟರ್ ಆಗುತ್ತೆ. PM ನ ಅಳತೆ 6 ಸೆಂಟಿಮೀಟರ್, QM ನ ಅಳತೆ 6 ಸೆಂಟಿಮೀಟರ್ ಆಗುತ್ತೆ. ಇದು ನಮ್ಗೆ ನೆನಪಿರ್ಲಿ. ಅದನ್ನು ನಾವು ಈಗ ಬರೆಯೋಣ ಅಳತೆಗಳನ್ನ.
ಸಮದ್ವಿಭಾಗ ಮಾಡುತ್ತೆ. ಹಾಗಾಗಿ SM ಮತ್ತು MQ ಪರಸ್ಪರ ಸಮ ಆಗುತ್ತೆ. 10 ಸೆಂಟಿಮೀಟರ್, 10 ಸೆಂಟಿಮೀಟರ್ ಅರ್ಧ ಅಂದ್ರೆ 5 ಸೆಂಟಿಮೀಟರ್ ಆಗುತ್ತೆ. ಅದೇ ರೀತಿ PM ಯಾವುದಕ್ಕೆ ಸಮ ಅಂದ್ರೆ MRಗೆ ಸಮ ಆಗುತ್ತೆ. ಇದು 12 ಸೆಂಟಿಮೀಟರ್ ಇದೆ, ಅದರ ಅರ್ಧ ಅಂದ್ರೆ 6 ಸೆಂಟಿಮೀಟರ್ ಆಗುತ್ತೆ. ಇವೆರಡನ್ನು ಕೂಡಿದ್ರೆ SM ಮತ್ತು MQ ಎರಡನ್ನು ಕೂಡಿದ್ರೆ ಏನ್ ಬರುತ್ತೆ? SQ ಬರುತ್ತೆ. ಅದೆಷ್ಟು ಸೆಂಟಿಮೀಟರ್ ಇದೆ? 10 ಸೆಂಟಿಮೀಟರ್ ಅಳತೆ ಇದೆ. ಅದೇ ರೀತಿ PM ಮತ್ತು MR ನ ಕೂಡಿದ್ರೆ PR ಅಳತೆ ಬರುತ್ತೆ. ಅದು 12 ಸೆಂಟಿಮೀಟರ್ ಅಳತೆಯನ್ನ ಹೊಂದಿವೆ. ಈಗ ನಮಗೆ ಗೊತ್ತಾಗಿದೆ. ಈಗ ನಾವು ಮೊದಲು ಒಂದು ಸರಳ ರೇಖೆಯನ್ನ ರಚಿಸ್ಕೊಳ್ಳೋಣ. ಈಗ ನಾವೊಂದು ಸರಳ ರೇಖೆಯನ್ನು ರಚಿಸ್ತಾ ಇದ್ದೇನೆ. ರಚನೆಯಾಗಿದೆ. ಇದು ಒಂದು ಸರಳ ರೇಖೆ. ಈಗ ಮೊದಲು ಮಧ್ಯ ಬಿಂದುವನ್ನ ಗುರುತಿಸ್ಕೊಳ್ಳೋಣ. ಈ ಎಂ ಮಧ್ಯ ಬಿಂದುವನ್ನ ಗುರುತಿಸ್ತಾ ಇದ್ದೇನೆ. ಈ ಬಿಂದುವಿಗೆ ಎಂ ಅಂತ ಹೆಸರಿಡೋಣ. ಇದು ಬಣ್ಣ ಸ್ವಲ್ಪ ಜಾಸ್ತಿ ಆಗಿದೆ, ನಾವು ಬೇರೆ ಬಣ್ಣವನ್ನು ತೆಗೆದುಕೊಳ್ಳೋಣ. ಮಧ್ಯ ಬಿಂದು ಎಂ ಆಗಿದೆ. ಈಗ ಇವುಗಳ ಅಂತರವನ್ನು ತಗೋಣ. ಮೊದಲು ಎಷ್ಟಿದೆ? 30 ಡಿಗ್ರಿ ಇದೆ. ಈ 30 ಡಿಗ್ರಿ ಬರೋ ರೀತಿ ಒಂದು ರೇಖೆಯನ್ನ, ಅಂದರೆ ಛೇದಿಸುವ ರೇಖೆಯನ್ನ ರಚಿಸೋಣ. ಇವಾಗ ಕೋನಮಾಪಕವನ್ನು ತೆಗೆದುಕೊಂಡು 30 ಡಿಗ್ರಿ ಬರೋ ರೀತಿ ಮಧ್ಯ ಬಿಂದುವಿನ ಮೇಲೆ ಕೋನಮಾಪಕದ ಪಾದದ ಮಧ್ಯ ಬಿಂದು ಬರೋ ರೀತಿ ಇಡೋಣ. ಇಟ್ಟಿದ್ದೇವೆ. ಪಾದದ ರೇಖೆ ಈ ಸರಳ ರೇಖೆಯ ಮೇಲೆ ಬರೋ ರೀತಿ ಇಟ್ಟು, ಯಾಕಡೆನಾರು ಆಗಲಿ 30 ಡಿಗ್ರಿ. ಈ ಶೃಂಗಾಭಿಮುಖ ಕೋನಗಳು ಪರಸ್ಪರ ಸಮಾಗಿರ್ತವೆ. ಎಡಭಾಗದಿಂದ ಲೆಕ್ಕ ಹಾಕ್ಬೋದು, ಬಲಭಾಗದಿಂದ ಲೆಕ್ಕ ಹಾಕ್ಬೋದು. ನಾವು ಬಲಭಾಗದಿಂದ ಲೆಕ್ಕ ಹಾಕೋಣ. 0, 10, 20, 30 ಡಿಗ್ರಿ ಇಲ್ಲಿ ಬರುತ್ತೆ. ಗುರುತಿಸೋಣ. ಸ್ವಲ್ಪ ತಪ್ಪಾಗಿದೆ.
ಈಗ ಸರಿಯಾಗಿ ಗುರುತಾಗಿದೆ ನೋಡಿ, ಇಲ್ಲಿ ಕಾಣ್ತಾ ಇದೆ. ಈಗ ಈ ಬಿಂದು ಸೇರೋ ರೀತಿ ಕೆಳಗಿನಿಂದ ಮಧ್ಯ ಬಿಂದು ಮತ್ತೆ ಈ ಬಿಂದು ಸೇರೋ ರೀತಿ ಒಂದು ಸರಳ ರೇಖೆಯನ್ನು ರಚಿಸೋಣ. ಈಗ ಈ ರೀತಿ ಅಳತೆ ಪಟ್ಟಿಯನ್ನು ಇಟ್ಟು ಒಂದು ಸರಳ ರೇಖೆಯನ್ನು ರಚಿಸ್ತಾ ಇದ್ದೇನೆ. ನೋಡಿ, ಮಧ್ಯ ಬಿಂದು ಕೆಳಗಿನಿಂದ ಮಧ್ಯ ಬಿಂದು ಸೇರಿದೆ, ಮತ್ತೆ 30 ಡಿಗ್ರಿ ಬಿಂದು ಗುರುತಿಸಿದ್ವಲ್ಲ ಅದು ಸಹ ಸೇರಿದೆ. ಈ ರೀತಿ ರಚಿಸಬೇಕು ಈ ಎರಡು ಸರಳ ರೇಖೆಗಳು. ಈಗ ಕೈವಾರದ ಸಹಾಯದಿಂದ ನಾವು ಎಂ ಬಿಂದು ಗುರುತಾಗಿದೆ. ಇಲ್ಲಿ ನಮಗೆ ಎಂ ಬಿಂದುವಿನಿಂದ ಎಸ್ ಬಿಂದು ಗುರುತಿಸಬೇಕು. ಹಾಗೆ ಎಂ ಬಿಂದುವಿನಿಂದ ಎಸ್ ಬಿಂದುವಿಗಿರುವಂತಹ ದೂರ, ಎಸ್ ಬಿಂದುವಿನಿಂದ ಎಂ ಬಿಂದುವಿನ ದೂರ 5 ಸೆಂಟಿಮೀಟರ್ ಆಗಿದೆ. ಕೈವಾರದಲ್ಲಿ 5 ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳೋಣ. ನೋಡಿ, 5 ಸೆಂಟಿಮೀಟರ್ ಅಳತೆ ಮಾಡ್ಕೊಂಡಿದ್ದೇವೆ. ಈಗ ಕೈವಾರದ ಒಂದು ತುದಿಯನ್ನ ಮಧ್ಯ ಬಿಂದುವಿನ ಮೇಲೆ ಇಡೋಣ. ಇಟ್ಟಿದ್ದೇವೆ. ಒಂದು ಸುತ್ತೋಣ, ಸರಿಯಾಗಿದೆಯಾ ಅಂತ. ಸರಿ ಇದೆ. ಈಗ ಎಂ ಬಿಂದುವಿನಿಂದ ಎಸ್ ಬಿಂದುವಿಗಿರುವಂತ ದೂರ SM ಅಂತ ಹೇಳ್ತೀರ, ಅದು 5 ಸೆಂಟಿಮೀಟರ್ ಇದೆ. ಇವಾಗ SM ಬಿಂದುವನ್ನ ಗುರುತಿಸೋದಕ್ಕೆ ಸರಳ ರೇಖೆಯ ಮೇಲೆ ಒಂದು ಕಂಸವನ್ನು ರಚಿಸೋಣ. ರಚಿಸಿದ್ವು. ಅದೇ ರೀತಿ ಇವಾಗ ಎಡಭಾಗಕ್ಕೆ ಕಂಸವನ್ನು ರಚಿಸಿದ್ದೇವೆ. ಇದು ಎಸ್ ಆಗಿದೆ. SM ಗುರುತಿಸಿದ್ವು. ಅದೇ ರೀತಿ ಎಂ ಇಂದ ಕ್ಯೂ ಬಿಂದುವನ್ನು ಗುರುತಿಸೋಣ. ಅದೆಷ್ಟು ಸೆಂಟಿಮೀಟರ್ ಇದೆ? ಎಂ ಇಂದ ಕ್ಯೂ 5 ಸೆಂಟಿಮೀಟರ್ ಇದೆ. 5 ಸೆಂಟಿಮೀಟರ್ ಮೊದಲೇ ನಾವು ಕೈವಾರದಲ್ಲಿ ತೆಗೆದುಕೊಂಡ್ರಿಂದ ಮಧ್ಯ ಬಿಂದುವಿನಿಂದ 5 ಸೆಂಟಿಮೀಟರ್ ದೂರದಲ್ಲಿ ಈ ಸರಳ ರೇಖೆಯನ್ನು ಕತ್ತರಿಸೋಣ. ಕತ್ತರಿಸಿದ್ವು. ಈ ಬಿಂದುವನ್ನ ಕ್ಯೂ ಬಿಂದು ಅಂತ ಕರಿತೀವಿ. ನೋಡಿ, ಎಸ್ ಇಂದ ಕ್ಯೂಗಿರುವಂತ ದೂರ, ಎಸ್ ಇಂದ ಕ್ಯೂಗಿರುವಂತ ದೂರ 10 ಸೆಂಟಿಮೀಟರ್ ಆಗಿದೆ. ಈ ಕೆಳಗಡೆ ನೋಡಿ, ಇಲ್ಲಿ ಕಾಣ್ತಿದೆ ಇಲ್ಲಿ. ಮತ್ತು ಎಸ್ ಎಂ ಗಿರುವಂತ ದೂರ ಎಷ್ಟಿದೆ? 5 ಸೆಂಟಿಮೀಟರ್ ಇದೆ. ಎಂ ಇಂದ ಕ್ಯೂ ಇರುವಂತ 5 ಸೆಂಟಿಮೀಟರ್, ಕೈವಾರದಲ್ಲಿ 5 ಸೆಂಟಿಮೀಟರ್ ತಗೊಂಡು ಮಧ್ಯ ಬಿಂದುವಿನಿಂದ ಎಸ್ ಬಿಂದುವನ್ನ, ಅಂದ್ರೆ ಕಂಸವನ್ನ 5 ಸೆಂಟಿಮೀಟರ್ ದೂರದ ಕಂಸವನ್ನ ಎಳೆದಿದ್ವು. ಆ ಕಂಸ ಸರಳ ರೇಖೆಯನ್ನ ಕತ್ತರಿಸ್ತು. ಈಗ ಬರೆಯೋಣ ಎಷ್ಟೆಷ್ಟು ಸೆಂಟಿಮೀಟರ್ ಅಳತೆಯನ್ನ ಅದು ಹೊಂದಿದೆ ಅಂತ ಹೇಳಿ. ನೋಡಿ, ಎಸ್ ಇಂದ ಎಂ ಗಿರುವಂತ ದೂರ 5 ಸೆಂಟಿಮೀಟರ್ ಆಗುತ್ತೆ. 5 ಸೆಂಟಿಮೀಟರ್. ಈ ಕಡೆ ಎಂ ಇಂದ ಕ್ಯೂ ಇರುವಂತ ದೂರ ಸಹ 5 ಸೆಂಟಿಮೀಟರ್ ಆಗುತ್ತೆ. ಒಟ್ಟು ದೂರ 10 ಸೆಂಟಿಮೀಟರ್ ಆಗಿದೆ. ಇದೇ ರೀತಿ ನಾವು ಎಂ ಇಂದ ಎಸ್ ಬಿಂದು ಮತ್ತೆ ಎಂ ಇಂದ ಕ್ಯೂ ಬಿಂದುವನ್ನು ಗುರುತಿಸುವ ರೀತಿ ಎಂ ಇಂದ ಪಿ ಬಿಂದು, ಎಂ ಇಂದ ಆರ್ ಬಿಂದುವನ್ನ ಗುರುತಿಸೋಣ. ನೋಡಿ, ಎಂ ಇಂದ ಪಿ ಗಿರುವಂತಹ ದೂರ ಎಷ್ಟಿದೆ ಇಲ್ಲಿ? 6 ಸೆಂಟಿಮೀಟರ್ ಇದೆ. ಎಂ ಇಂದ ಪಿ ಇರುವಂತಹ ದೂರ 6 ಸೆಂಟಿಮೀಟರ್, ಎಂ ಇಂದ ಆರ್ ಗಿರುವಂತಹ ದೂರವನ್ನು ಸಹ 6 ಸೆಂಟಿಮೀಟರ್ ಆಗಿದೆ. ಕೈವಾರದಲ್ಲಿ ಎಷ್ಟು ತಗೋಬೇಕು? 6 ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳೋಣ. ಕೈವಾರದಲ್ಲಿ 6 ಸೆಂಟಿಮೀಟರ್ ಅಳತೆ ಮಾಡಿದ್ವು. ಈಗ ಕೈವಾರದ ಒಂದು ತುದಿಯನ್ನ ಮಧ್ಯ ಬಿಂದು ಎಂ ಬಿಂದುವಿನ ಮೇಲೆ ಇಡೋಣ. ಒಂದು ಸುತ್ತೋಣ, ಸರಿಯಾಗಿದೆಯಾ ಅಂತ. ಇಟ್ಟಿರುವಂಥದ್ದು ಒಂದು ಸರಿ ಇದೆ. ಈಗ ಮೇಲ್ಭಾಗ ಅಂದ್ರೆ ಆರ್ ಬಿಂದು, ಇಲ್ಲೊಂದು ಕಂಸವನ್ನು ರಚಿಸ್ತಾ ಇದ್ದೇನೆ. ಇಲ್ಲಿ ಕಂಸವನ್ನು ರಚಿಸ್ತೆ. ಈ ಬಿಂದುವಿಗೆ ಆರ್ ಅಂತ ಹೆಸರನ್ನು ಕೊಡೋಣ. ಅದೇ ರೀತಿ ಈ ಕಡೆ ಕೆಳಭಾಗಕ್ಕೆ ಒಂದು ಕಂಸ, ಅದು ಎಷ್ಟು ಸೆಂಟಿಮೀಟ್ರು? ತ್ರಿಜ್ಯದ ಅಳತೆ ಎಷ್ಟು? 6 ಸೆಂಟಿಮೀಟರ್ ಇದೆ. ಎಳಿತಾ ಇದ್ದೇನೆ. ಇದು ಕತ್ತರಿಸ್ತು. ಈ ಸರಳ ರೇಖೆಯನ್ನ ಕತ್ತರಿಸಿದೆ. ಇದಕ್ಕೆ ನಾವು ಪಿ ಅಂತ ಹೆಸರು ಕೊಡೋಣ. ಈಗ ಇವುಗಳ ಅಳತೆಗಳನ್ನ ಬರೀಬೇಕಾಗುತ್ತೆ. ಪಿ ಇಂದ ಎಂಗೆ ಇರುವಂತಹ ಅಳತೆ 6 ಸೆಂಟಿಮೀಟರ್, 6 ಸೆಂಟಿಮೀಟರ್. ಅದೇ ರೀತಿ ಎಂ ಇಂದ ಆರ್ ಗಿಂತ ದೂರ 6 ಸೆಂಟಿಮೀಟರ್. ಒಟ್ಟು ದೂರ 12 ಸೆಂಟಿಮೀಟರ್ ಆಗಿದೆ. ಅದನ್ನ ಬೇರೆ ಬಣ್ಣದಲ್ಲಿ ನಾವು ತೋರಿಸೋಣ. 12 ಸೆಂಟಿಮೀಟರ್ನ 12 ಸೆಂಟಿ, ಇದು ಒಟ್ಟು ದೂರಗಳಿವು 10 ಸೆಂಟಿಮೀಟರ್. ಈಗ ಇಲ್ಲಿ ನಾವು ಎಲ್ಲ ಬಿಂದುಗಳನ್ನ ಸೇರಿಸೋಣ ಒಂದೊಂದಾಗಿ. ಮೊದಲು ಕ್ಯೂ ಮತ್ತೆ ಆರ್ ಬಿಂದುಗಳನ್ನ ಸೇರಿಸ್ತಾ ಇದ್ದೇನೆ. ಸೇರಿಸಿದೆ ನೋಡಿ, ಸೇರಿದೆ. ಅದೇ ರೀತಿ ಎಸ್ ಆರ್ ಬಿಂದುಗಳನ್ನ ಸೇರಿಸೋಣ. ಈಗ ಎಸ್ ಆರ್ ಬಿಂದುಗಳನ್ನ ಸೇರಿಸ್ತಾ ಇದ್ದೇನೆ. ಸೇರಿಸಿದ್ವು. ಮತ್ತೆ ಅದೇ ರೀತಿ ಪಿ ಎಸ್ ಬಿಂದುವನ್ನ ಸೇರಿಸೋಣ ಅಥವಾ ಬಿಂದುಗಳನ್ನ ಸೇರಿಸೋಣ. ಎಸ್ ಇಂದ ಪಿ ಬಿಂದುವಿಗೆ ರೇಖೆಯನ್ನ ಎಳೆದ್ವು. ಕಡೆಯದಾಗಿ ಪಿ ಕ್ಯೂ ಬಿಂದುಗಳನ್ನ ಸೇರಿಸೋಣ. ಸೇರಿಸ್ತಾ ಇದ್ದೇವೆ.
ಸೇರಿಸಿದ್ವು. ನೋಡಿ, ಈಗ ನಮಗೆ ಸಮಾಂತರ ಚತುರ್ಭುಜ ರಚನೆ ಆಗಿದೆ. PQRS ಸಮಾಂತರ ಚತುರ್ಭುಜ. PR ಏನಾಗಿದೆ? ಕರ್ಣ ಆಗಿದೆ. QS ಇಲ್ಲಿ ಕರ್ಣ ಆಗಿದೆ. ಈ ರೀತಿ ನಾವು ಕರ್ಣಗಳನ್ನ ಕೊಟ್ಟಾಗ ಅವುಗಳ ನಡುವಿನ ಕೋನ, ಇಲ್ಲಿ ನಾವು ಕೋನವನ್ನು ಬರೆದಿಲ್ಲ, ಅದನ್ನ ಮುಖ್ಯವಾಗಿ ನಾವು ಬರೀಬೇಕು. ಕೋನ ಇಲ್ಲಿ 30 ಡಿಗ್ರಿ ಆಗಿದೆ, 30 ಡಿಗ್ರಿ ಆಗಿದೆ. ಈ ರೀತಿ ನಾವು ಸುಲಭವಾಗಿ PQRS ಸಮಾಂತರ ಚತುರ್ಭುಜವನ್ನ ರಚಿಸಿದ್ವು.